ಹೆಂಡತಿಯನ್ನ ಹತ್ಯೆ ಮಾಡಿ ಬಾವಿಯಲ್ಲಿ ಎಸೆದ ಗಂಡ ಪರಾರಿ. ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಗಣಿಹಾರ ಗ್ರಾಮದಲ್ಲಿ ಪತ್ನಿ ನೀಲಮ್ಮ ಅನಗೊಂಡ, 46 ವರ್ಷ ವಯಸ್ಸು. ನೀಲಮ್ಮನ ಪತಿ ಪರಮಾನಂದ ಹರಿತವಾದ ಆಯುಧದಿಂದ ಕತ್ತರಿಸಿ ಬಾವಿಗೆ ಎಸೆದು ಪರಾರಿಯಾದ ಶೋಕಾಜನಕ ಘಟನೆ ಮಂಗಳವಾರ ನಡೆದಿದೆ. ಮೆಕ್ಕೆಜೋಳ ಜಮೀನಿನಲ್ಲಿ ಹಂದಿಗಳ ಹಾವಳಿ ತಡೆಯಲು ಪಟಾಕಿ ಸಿಡಿಸಲು ಹೋದ ಸಂದರ್ಭದಲ್ಲಿ ಪತಿ ಹಲ್ಲೆ ನಡೆಸಿದ್ದಾನೆ ಎಂದು ಪೊಲೀಸರು ಮಾಹಿತಿಯನ್ನು ನೀಡಿದ್ದಾರೆ. ನೀಲಮ್ಮನ ಅರ್ಧ ದೇಹ ಬಾವಿಯಲ್ಲಿ ಪತ್ತೆಯಾಗಿದ್ದು, ಉಳಿದ ದೇಹಕ್ಕಾಗಿ ಹುಡುಕಾಟ ನಡೆಸುತ್ತಿದ್ದಾರೆ. ಕೊಲೆಗೆ ನಿಖರವಾದ ಕಾರಣ ಇನ್ನೂ ಸ್ಪಷ್ಟವಾಗಿಲ್ಲ ಎಂದು ಪೊಲೀಸರು ತಿಳಿಸಿದ್ದಾರೆ.
ಎಲ್ರಿ ಕೊಡೋದನು ಅರ್ಧ ಇಲ್ಲ, ಇಲ್ಲ ತಳ ಬಿತ್ತು. ಸೊಂಟನೇ ಕಡ್ದಾನು, ಹೊಟ್ಟಿನೇ ಕಡ್ದಾನು. ಕಾಲು ಸಿಗ್ಬೇಕಲ್ಲ, ಕಾಲು ಒಳಗೆ ಅದನ್ನ. ಏನು ಪಾಪ ಮಾಡಿದ್ನು ಯಪ್ಪ ತಾಯಿ.
ಕಲ್ಲದಲ್ಲ, ಕಲ್ಲದಲ್ಲ. ಅರ್ಧ ಇಲ್ಲ ಏನು?
ಅರ್ಧ ಇಲ್ಲ ತಿಳಕಿಲ್ಲ.
ಹಾಂ.
ಕಳ್ಳದಲ್ಲೇ ಕಳ್ಳದ.